Audio Jungle. Audio Jungle.
ಗುಡಿಬಂಡೆ ತಾಲೂಕು ಕಚೇರಿ ಮುಂದೆ ಲಕ್ಕೇನಹಳ್ಳಿ ವೆಂಕಟರಮಣಪ್ಪ ಕುಟುಂಬದಿಂದ ನ್ಯಾಯಕ್ಕಾಗಿ ಧರಣಿ. Chikkaballapur ಜಿಲ್ಲೆ ಗುಡಿಬಂಡೆ ತಾಲೂಕು ಕಸಬಾ ಹೋಬಳಿಯ ಲಕ್ಕೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ನಾಲ್ಕು ಬಾರ್ ಒಂದು ಪಿ ಭೂಮಿ ವಿವಾದಕ್ಕೆ ಸಂಬಂಧಿಸಿ ಸುಮಾರು ನಲವತ್ತು ವರ್ಷಗಳಿಂದ ಬೆಳೆಸಿ ಅನುಭವದಲ್ಲಿ ಇಟ್ಟುಕೊಂಡಿರುವ ಒಂದು ಎಕರೆ ಐದು ಗುಂಟೆ ಜಮೀನು ಅವರಿಗೆ ಮಂಜೂರಾಗಬೇಕೆಂಬ ಬೇಡಿಕೆಯಿಂದ ಎಲ್ಪಿ ವೆಂಕಟರಮಣಪ್ಪ ಅವರ ಕುಟುಂಬಸ್ಥರು ಇಂದು ತಾಲೂಕು ಕಚೇರಿ ಎದುರಿನಲ್ಲಿ ಶಾಂತಿಯುತ ಧರಣಿ ಪ್ರಾರಂಭಿಸಿದ್ದಾರೆ. ಈ ಧರಣಿಯಲ್ಲಿ ವೆಂಕಟರಮಣಪ್ಪ ಅವರು ಮಾತನಾಡಿ, ಇದೇ ಸರ್ವೆ ನಂಬರ್ನಲ್ಲಿ ಮತ್ತೋರ್ವ ವ್ಯಕ್ತಿಗೆ ದಂಡಾಧಿಕಾರಿಗಳ ಮೂಲಕ ಪಹಣಿ ನೀಡಲಾಗಿದ್ದು, ಪಹಣಿಯಲ್ಲಿ ಉಲ್ಲೇಖಿಸಿರುವ ಜಾಗ ಜಮೀನು ವಾಸ್ತವಿಕ ಸ್ಥಳದಲ್ಲಿ ಇಲ್ಲದಿರುವುದಾಗಿ ಆರೋಪ ವ್ಯಕ್ತವಾಗಿದೆ. ಗುಡಿಬಂಡೆ ನ್ಯಾಯಾಲಯದಲ್ಲೂ ನಮ್ಮ ಪರವಾಗಿ ತೀರ್ಪು ಬಂದಿದೆ. Chikkaballapur ಎಸ್ಪಿ ಕೋರ್ಟಿನಲ್ಲೂ ಕೂಡ ನಾವು ಗೆದ್ದಿದ್ದೇವೆ. ಸರ್ವೆ ಇಲಾಖೆ ಎರಡು ಬಾರಿ ಪರಿಶೀಲನೆ ನಡೆಸಿ ಜಮೀನು ನಮ್ಮ ಅನುಭವದಲ್ಲಿ ಇರುವುದು ದೃಢಪಡಿಸಲಾಗಿದೆ. ಇದಕ್ಕೆ ದಂಡಾಧಿಕಾರಿ ಕಚೇರಿಯಲ್ಲಿ ಸರಿಯಾದ ಕ್ರಮ ಕೈಗೊಳ್ಳದೆ ಕೆಲವು ಹಳೆಯ ಕಡತಗಳು ಕಚೇರಿಯಲ್ಲಿ ಲಭ್ಯವಿರದಂತೆ ಮಾಡಿದ್ದಾರೆ ಹಾಗೂ ಒನ್ ಟು ಫೈಲ್ ಮೂಲಕ ಮತ್ತೊಬ್ಬರಿಗೆ ಜಮೀನು ಹೊರಬರಲು ಪ್ರಯತ್ನಿಸುತ್ತಿರುವುದು ತಮ್ಮ ಗಮನಕ್ಕೆ ಬಂದಿದೆಯಂತ ಕುಟುಂಬಸ್ಥರು ದೂರಿದ್ದಾರೆ. ನಾವು ನಲವತ್ತು ವರ್ಷಗಳಿಂದ ಬೆಳೆಸಿಕೊಂಡು ಬಂದ ನಮ್ಮ ಜಾಗವೇ ನಮಗೆ ಮಂಜೂರು ಆಗಬೇಕು, ನ್ಯಾಯ ಸಿಗುವವರೆಗೂ ನಮ್ಮ ಧರಣಿ ನಿಲ್ಲುವುದಿಲ್ಲ ಎಂದು ಕುಟುಂಬದವರು ತಿಳಿಸಿದ್ದಾರೆ. ತಾಲೂಕು ಕಚೇರಿ ಮುಂದೆ ಕುಟುಂಬಸ್ಥರು ಬೆಳಿಗ್ಗೆ ಹತ್ತು ಗಂಟೆಯಿಂದಲೇ ಅಡಿಗೆ ಪಾತ್ರೆಗಳು, ಒಲೆ ಮತ್ತು ಅಗತ್ಯ ಸಾಮಗ್ರಿಗಳನ್ನು ತಂದಿಟ್ಟುಕೊಂಡು ಸ್ಥಳದಲ್ಲೇ ಅಡುಗೆ ಮಾಡಿ ದಿನವಿಡೀ ಕುಳಿತು ಧರಣಿ ಮುಂದುವರಿಸಿದ್ದಾರೆ. ಇದು ಶಾಂತಿಯುತ ಸತ್ಯಾಗ್ರಹ, ನಮ್ಮ ಹಕ್ಕಿಗಾಗಿ ಹೋರಾಡುತ್ತಿದ್ದೇವೆ ಎಂದು ಹೇಳಿದ್ದಾರೆ. ವರದಿ ಸತೀಶ್ ಬಾಬು ಎ, Nandi ಟಿವಿ, ಗುಡಿಬಂಡೆ.
ಹಾಕೊಂಡಿದೆ. ಇವರಪ್ಪ ಏನು ಮಾಡಿದ್ರು, ಜಮೀನು ಕೊಟ್ಟಿದ್ದೀವಿ, ಮನೆ ನಿಮಗೆ ಕೊಟ್ಟಿದ್ದೀವಿ, ಕರಾವಿ ತಗೊಳ್ಳಿ ಅಂದ್ರು. ನಮಗೆ ಬೇಡಪ್ಪ ಅಂತ. ಆವಾಗ ದೊಡ್ಡವರು ಇದಾರೆ ಇಲ್ಲಿ, ಇರಪ್ಪ ನೋಡಿ ದೊಡ್ಡವರು ಇವರು. ಇವರು ಬಂಡಪ್ಪ ಅಂತವರು ಡೆತ್ ಆಗ್ಬಿಟ್ರು, ನಂಜಿರೆಡ್ಡಿ ಮತ್ತೆ ಚಿನ್ನಪ್ಪ ಅಂತ ಅವರೇನು ಮಾಡಿದ್ರು, ಬಲಂತ ಮಾಡಿ ನಮಗೆ ಇಪ್ಪತ್ತು ಸಾವಿರ ರೂಪಾಯಿ ನೀವು ಕಟ್ಕೊಳ್ಳಿ ಅಂತ. ಇಲ್ಲಿದೆ ನೋಡಿ, ಕಾಪಿ ಕೊಟ್ಟನಲ್ಲ, ಅರ್ಥ ಆಯ್ತಾ? ಇಪ್ಪತ್ತು ಸಾವಿರಕ್ಕೆ ಅಲ್ಲಿ ಒಬ್ಬ ಬ್ರಾಹ್ಮಿನ್ಸ್ ಇದ್ರು, ಸ್ಟಾಂಪ್ ಅವ್ರ ಹೆಸರು. ಅವ್ರೇನ್ ಮಾಡಿದ್ರು, ಇವತ್ತಲ್ಲ ನಾಳೆ ನಿಮಗೆ ತೊಂದರೆ ಕೊಡ್ಬೋದು, ಅದರಿಂದ ವಾಯ್ದಾ ಮುಗಿದ ತಕ್ಷಣ ನಿಮ್ಗೆ ರಿಜಿಸ್ಟರ್ ಮಾಡ್ಕೊಡ್ತೀನಿ. ಅಕಸ್ಮಾತ್ ನಾನು ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಕೋರ್ಟ್ನಲ್ಲಿ ರಿಜಿಸ್ಟರ್ ಆಗ್ಬೋದು. ಎಲ್ಲ ಕೋರ್ಟ್
ಬಂದಾಗೆಲ್ಲಾನು ದೌರ್ಜನ್ಯ ಮಾಡ್ತಾ
ಯಾರು ಯಾರು ದೌರ್ಜನ್ಯ ಮಾಡಿ ಕಾನೂನು ಏನ್ ಮಾಡ್ತಾ ಇದೆ?
ಯಾರು ಏನ್ ಮಾಡಕ್ಕಾಗುತ್ತದೋ ಅದೇ ಕಾನೂನ್ ಹತ್ರ ಹೋಗಕ್ಕೆ ಬೇಕಲ್ಲ ಅವ್ರಿಗೆ, ಪಾಪ ಕಾನೂನ್ ಹತ್ರ ಹೋಗಕ್ ಬೇಕಲ್ವಾ? ಕಾನೂನ್ ಹತ್ರ ಹೋಗಕ್ಕೆ ಬೇಕಲ್ವಾ ಅವ್ರಿಗೆ? ಕಾನೂನ್ ಹತ್ರ ಹೋಗಕ್ಕೆ ಬೇಕ ಇಲ್ಲ ಅವ್ರ ಹತ್ರ, ಪಾಪ ಏನ್ ಮಾಡ್ತಾರೆ? ಆಯ್ತಾಯ್ತು, ಹೋಗ್ತೀವಿ ಬಿಡು. ನಾವೇನಿಲ್ಲ, ನಮ್ಗೆ ಆಯ್ತು ನೋಡಿ, ನಮ್ ಜಮೀನ್ ಪ್ರಕಾರ ನಮ್ ಪಾಣಿ ಎಲ್ಲ ಇದೆ, ಅದ್ ಮಾಡ್ಕೊಡ್ಲಿ. ಇವ್ರು ನೋಡ್ತಾನೆ ಇದಾರೆ ಕಣ್ಣಾರೆ ಎಲ್ಲಾನು. ನಾವೇನು ಆವತ್ತಿನಿಂದಾನು ಅಷ್ಟೇ, ನಾನು ಚಿಕ್ಕವನಿದ್ದೆ, ನಾನು ನೋಡಿದೀನಿ. ಇಲ್ಲಿ ಬಂದು ಉಳ್ಮೆ ಮಾಡಕ್ ಬಂದ್ರೆ ಎಲ್ಲಾನು ದೌರ್ಜನ್ಯ ಮಾಡೋದು, ನಿಮ್ ಜಮೀನ್ ನಿಮ್ಮ ಅಪ್ಪ ಮಾರಾಕಿದ್ದಾರೆ ಅಂತ ಹೇಳೋದು, ನಾವ್ ಎಷ್ಟು ಅರ್ಜಿಗಳು ಕೊಟ್ರು ಅರ್ಜಿಗಳು ಬೆಲೆ ಇಲ್ದಿರಂಗ್ ಮಾಡೋದು, ಅದೆಲ್ಲ ನಡೀತಾ ಇದೆ. ಯಾವಾಗ ನೋಡು ಪೊಸಿಷನ್ಗೆ ಅಡ್ಡಿಪಡಿಸೋದು. ನಾವೇನ್ ಇರೋದು ನಮ್ಗೆ ಒಂದ್ ಎಕರೆ, ನಮ್ಗೇನು ನೂರ್ ಎಕರೆ ಇದೆ ಈ ಜಮೀನಲ್ಲಿ, ನಾವು ಸರ್ಕಾರದ ನಾವ್ ಹಾಕೊಂಡಿದೀವಿ, ಅದಕ್ಕೆ ಅಡ್ಡಿಪಡಿಸಿದ್ರೆ ನಾವೇನ್ ಮಾಡೋಣ ನೋಡಿ. ನಮ್ ದಾಖಲಾತಿ ನೋಡಿ, ಅದ್ರ ಪ್ರಕಾರವಾಗಿ ಏನಿದೆ ಅದ್ ಮಾಡ್ತೀವಿ ನಾವು ಅಷ್ಟೇ.
ಬಂದಿದ್ವಿ, ಚಿಕ್ಕ ಮಕ್ಕಳು, ವಯಸ್ಸಾದವರೆಲ್ಲ ಬಂದು ಕೂತಿದೀವಿ. ಎಲ್ಲೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಕುಟುಂಬಕ್ಕೆ ಇದಕ್ಕೆ ನೇರ ಹೊಣೆ ಇಲ್ಲಿ ತಹಸೀಲ್ದಾರ್ ದಂಡ ಅಧಿಕಾರಿಗಳೇ ಕಾರಣ. ಅವ್ರೇನಾದ್ರೂ ಮನಸ್ಸು ಮಾಡಿ ನ್ಯಾಯವನ್ನು ಮಾಡ್ಸ್ಕೊಂಡು ಇಷ್ಟು ನಾವು ಬರೋಕೆ ಅವಶ್ಯಕತೆ ಇರುತ್ತೆ. ಬೀದಿಗೆ ಬರ್ ಬಂದಿದ್ವಲ್ಲ, ಇವಾಗ ಬೀದಿಗೆ ಬಂದು ನಿಂತಿದ್ವಿ ನ್ಯಾಯ ಕೊಡಿ ಅಂತ. ನಮ್ಗಿರೋದು ಒಂದ್ ಎಕರೆ, ಆ ಎಕರೆನಲ್ಲಿ ನಮ್ಮ ಕುಟುಂಬ ಎಲ್ಲ ಜೀವನ ಮಾಡ್ತಾ ಇದ್ವಿ. ಆ ಎಕರೆನೂ ಬಿತ್ತು ಕಿತ್ತು ಬಿಸಾಕ್ಬಿಟ್ಟು ಬೇರೆಯವ್ರಿಗೆ ಮಾಡ್ತಾ ಇದ್ದಾರೆ ಅಂತಾರೆ.
ಹಾಗಾದ್ರೆ ಅಧಿಕಾರ ಕುಮ್ಮಕ್ಕಾಗಿದ್ದಾರೆ ಅಂತ ಹೇಳ್ತಾರೆ.
ಕುಮ್ಮಕ್ಕಾಗಿದೆ ಅಂತ ಅಧಿಕಾರಿಗಳು ಕುಮ್ಮಕ್ಕಾಗಿ ರಿಯಲ್ ಎಸ್ಟೇಟ್ ದಂಧೆ ನಡೀದೇ ನಡೀದೇ ಇರೋದ್ರಿಂದ ನಮ್ಗೆ ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ಇದಕ್ಕೆ ದಯವಿಟ್ಟು ಡಿ ಸಿ ಸಾಹೇಬ್ಲಾಗ್ಲಿ ಎ ಸಿ ಸಾಹೇಬ್ಲಾಗ್ಲಿ ಇಲ್ಲಿ ಬರಲೇಬೇಕು. ನಮ್ಮ ಏನಿದೆಯೋ ನ್ಯಾಯ ಮಾಡಿಕೊಡ್ಲೇಬೇಕು. ಅದೃಷ್ಟಕ್ಕೋಸ್ಕರ ನಾವು ನಿಲ್ಸೋ ಪ್ರಶ್ನೆ ಇಲ್ಲ. ಹೊಸ ಹೋಬಳಿ ಲೆಕ್ಕದಲ್ಲಿ ಸರ್ವೆ ನಂಬರು ನೂರ ಸರ್ವೆ ನಂಬರು ಎಪ್ಪತ್ನಾಲ್ಕರಲ್ಲಿ ಒಂದು ಎಕರೆ ಐದು ಗುಂಟೆ ಸುಮಾರು ನಲವತ್ತು ವರ್ಷಗಳಿಂದ ನಮ್ಮ ತಾಯಿಯವರು ಉಳುಮೆ ಮಾಡ್ಕೊಂಡು ಬಂದರು ಉಳುಮೆ ಮಾಡ್ಕೊಂಡು ಬಂದರು. ನಮ್ಮ ತಾಯಿಯವರು ಎರಡು ವರ್ಷ ಆಯಿತು ತಿರುಗಿಬಿಟ್ರು. ಆಮೇಲೆ ನಾವು ಉಳುಮೆ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದೀವಿ. ನಾವು ಇದು ಬಿಟ್ಟರೆ ನಮ್ಗೆ ಜಮೀನು ಬೇರೆ ಯಾವುದು ಇಲ್ಲ. ನಾವು ಆಲ್ರೆಡಿ ದಲಿತರು, ದಲಿತರಿಗೆ ಅನ್ಯಾಯ ಮಾಡಬಾರ್ದು, ಮಾಡಬೇಡಿ ಅಂತ ತಹಶೀಲ್ದಾರ್ ಹತ್ರ ಬಂದು ಅನಿರ್ದಿಷ್ಟ ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಒಂದು ಎಕರೆ ಐದು ಗುಂಟೆನಲ್ಲಿ ನಲವತ್ತು ವರ್ಷದಿಂದ ನಾವೇ ಉಳುಮೆ ಮಾಡ್ತಾ ಇದ್ವಿ. ಆಲ್ರೆಡಿ ಇವಾಗ ದಾಳಿಂಬೆ ಒಂದು ಏನು ಹತ್ತು ವರ್ಷ ಆಗಿದೆ. ಮತ್ತೆ ಇದು ಇದು ಪ್ರಕ್ರಿಯೆ ಮಾಡೋಕ್ಕೆ ಸುಮಾರು ಎರಡು ಸಾವಿರದ ಎರಡು ಎರಡು ಸಾವಿರ ಎರಡು ಸಾವಿರದ ಒಂದರಲ್ಲಿ ಕೃಷ್ಣಾಬಾಯಮ್ಮನವ್ರಿಗೆ ನಮ್ಮ ಪೇಪರ್ ಇದೆ ಅಂತ ಇದ್ದಾರೆ, ನಮ್ಗೆ ಗೊತ್ತಿಲ್ಲ, ಮಾಹಿತಿನೂ ಇಲ್ಲ, ಅವ್ರು ಬಂದೂ ಇಲ್ಲ. ಆಯಮ್ಗೆ ಪೇಪರ್ ಇದೆ ಅಂತ ಗೊತ್ತಾದ ಮೇಲೆ ಎ ಸಿ ಅಪೀಲ್ ಹೋದ್ವು. ಎ ಸಿಗೆ ಯಾವಾಗ ಹೋದವು? ಎರಡು ಸಾವಿರ ನಾಲ್ಕು ಎರಡು ಸಾವಿರ ಎರಡು ಸಾವಿರದ ಒಂದರಲ್ಲಿ ಎ ಸಿಗೆ ಅಪೀಲ್ ಹಾಕಿದ್ರು. ಎ ಸಿ ಅವರು ಕೇಸ್ ಡಿಸ್ಪ್ಯೂಟ್ ಮಾಡಿ ಲಾಸ್ಟ್ ಫೈನಲ್ನಲ್ಲಿ ಅವರು ತಹಶೀಲ್ದಾರ್ಗೆ ರಿಟರ್ನ್ ಆಗುತ್ತೆ. ಏನಂತ, ನೋಡಪ್ಪ ಇದು ವೆಂಕಟಮ್ಮನವರು ನಾವು ಇದೀವಿ ಜಮೀನಲ್ಲಿ ಅಂತ ಇದ್ದಾರೆ, ನಮ್ಮ ಪಾಣಿ ಮಾಡ್ಕೊಡಿ ಅಂತ. ಕೃಷ್ಣಬಾಯಮ್ಮ ಅವರು ನಾನಿದ್ದೀನಿ ಅಂತ ಆಯಮ್ಮನೂ ಇದ್ದಾರೆ. ನೀವು ಸ್ಪಾಟ್ ತನಿಖೆ ಮಾಡಿ ಗ್ರಾಮಸ್ಥರ ಹೇಳಿಕೆ ಆಜಿ ಬಾಜಿನವರು ಕೊಟ್ಕೊಂಡು ವೆಂಕಟಮ್ಮನವ್ರು ಇದ್ದಾರ, ಕೃಷ್ಣಮ್ಮ ಬಾಯಮ್ಗೆ ಆಗಿರೋದು ಕ್ರಮಬದ್ಧವಾಗಿದೆಯಾ ಇಲ್ಲ ಜಮೀನು ಪಕ್ಕಕ್ಕೆ ಅಂತ. ವೆಂಕಟಮ್ಮನವರು ಅದ್ರಲ್ಲಿ ಪೊಸಿಷನ್ ನಾವೇ ಇದ್ದೀವಿ ಅಂದರೆ ಫಾರಮ್ನ ಫಿಫ್ಟಿ ಅಥವಾ ಫಿಫ್ಟಿ ತ್ರೀ ಹಾಕೊಂಡಿದ್ರೆ ಇದು ಕಮಿಟಿನಲ್ಲಿ ಮಡಿಗೆ ಅವ್ರಿಗೆ ಅವ್ರು ವಜಾ ಮಾಡಿ ಇವ್ರು ಗ್ರಾಂಟೆಡ್ ಮಾಡಿ ಅಂತ A C order A C order ಮಾಡಿ ಸುಮಾರು ಇಪ್ಪತ್ತು ವರ್ಷ ಆಯಿತು. ಇಪ್ಪತ್ತು ವರ್ಷದಿಂದ ಸುಮಾರು ಒಂದು ಸುಮಾರು ಒಂದು ಮೂವತ್ತು ನಲ್ವತ್ತು ಅರ್ಜಿ ಕೊಟ್ಕೊಂಡು ಬಂದರು. ಲಾಸ್ಟ್ಗೆ ಎರಡು ಸಾವಿರ ಹದಿನಾಲ್ಕರಲ್ಲಿ ನಮ್ಮ ತಹಶೀಲ್ದಾರ್ ನಂಜಪ್ಪ ಅವರು ಅಂತಿದ್ರು, ಅವ್ರ ಹತ್ರ ಬಂದು ನೋಡಿ ಸ್ವಾಮಿ ನಮ್ಗೆ ನ್ಯಾಯ ಮಾಡಿಕೊಡಿ ಅಂತಂದರೆ ಆಗ ಸೆಕ್ರೆಟರಿ ಆರ್ ಐನ ಕಳಿಸಿದ್ರು. ಸೆಕ್ರೆಟರಿ ಆರ್ ಐ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರು. ಗ್ರಾಮಸ್ಥರ ಹೇಳಿಕೆ ಪ್ರಕಾರ, ಆಜಿ ಬಾಜಿ ಹೇಳಿಕೆ ಪ್ರಕಾರ ಕೃಷ್ಣಬಾಯಮ್ಮ ಇಲ್ಲಿ ನಾವು ಬಂದೇ ಇಲ್ಲ, ನಾವು ನೋಡೂ ಇಲ್ಲ, ವೆಂಕಟಮ್ಮ ಪೂಜಪ್ಪ ಅನ್ನೋರು ನನಗೊಂದು ಮಾಡ್ತಾ ಇದ್ದಾರೆ ಅಂತ ಹೇಳಿಕೆ ಕೊಟ್ಟರು. ಮತ್ತೆ ನೈಂಟಿ ಏಯ್ಟ್ನಲ್ಲಿ ಯಾರೋ ನಮ್ಮ ಸರ್ವೆ ಸೂಪರಿಂಟೆಂಡೆಂಟ್ ಅವರೇ ಬಂದರು. ನಾವು ಅರ್ಜಿ ಕೊಟ್ಟಿದ್ವಿ, ಸ್ವಾಮಿ ಅದ್ವಸ್ ಮಾಡಬೇಡಿ ಅಂತ ಒನ್ ಟು ಫೈವ್ ಮಾಡಬೇಡಿ, ನಮ್ಮದು ಜಮೀನು ಅಂತ ಕೊಟ್ಟರು. ಆಗ ಅವರು ಪರಿಶೀಲನೆ ಮಾಡೋಕ್ಕೆ ಬಂದರು ತಹಶೀಲ್ದಾರ್ ಆದೇಶದ ಮೇರೆಗೆ. ಪರಿಶೀಲನೆ ಮಾಡಿ ಕೃಷ್ಣಾಬಾಯಮ್ಮನು ನಮ್ಮನ್ನು ಕರೆದ್ರು, ಗ್ರಾಮಸ್ಥರೆಲ್ಲ ಒಂದು ಕಡೆ ಕೂಡ ಹಾಕಿದ್ರು. ಆಗ ಕೃಷ್ಣಾಬಾಯಮ್ಮನೇ ಕೆಲವರು, ಏನಮ್ಮ ಒಂದು ಎಕರೆ ಐದು ಗುಂಟೆ ನಿಮ್ಮ ಜಮೀನು ಮಂಜೂರಾಗಿದೆ, ಈ ಜಮೀನು ತೋರಿಸಿ ನೀವು ಅದಕ್ಕೋಸ್ಕರ ನಾವು ಮಾಡಬೇಕು ಅಂತ ಕೇಳಿದ್ರು. ಕೃಷ್ಣಾಬಾಯಮ್ಮ ಸರ್ವೆ ನಂಬರ್ ನೂರ ಹದಿನಾಲ್ಕು ತೋರಿಸಿದ್ರು. ನೋಡಮ್ಮ ನೂರ ಹದಿನಾಲ್ಕು ಅದು ಕೋಡಿಯಾಗಿ ಬೇರೆಯವ್ರಿಗೆ ರಿಜಿಸ್ಟರ್ ಬೇರೆ ಆಗಿದೆ, ಅದು ಬಿಟ್ಟು ನೀನು ಉಳುಮೆ ಮಾಡ್ತಾ ಇದ್ದು ತೋರ್ಸಮ್ಮ ಅಂದ್ರು.